ಐಐಟಿ ಪದವೀಧರ, ಕಾರ್ಪೊರೇಟ್ ಕೆಲಸ ಎಲ್ಲ ಬಿಟ್ಟು ಆಧ್ಯಾತ್ಮದ ಕಡೆಗೆ ಇವರ ಒಲವು. ಈ ಏರೋಸ್ಪೇಸ್ ಎಂಜಿನಿಯರ್ ಬಾಬಾ ಆಗಿದ್ದು ಹೇಗೆ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಮಹಾಕುಂಭಮೇಳದಲ್ಲಿ ಪತ್ರಕರ್ತರೊಬ್ಬರು ಒಬ್ಬ ಸಾಧುನ ಇಂಟರ್ವ್ಯೂ ಮಾಡಬೇಕಾದ್ರೆ ಆಶ್ಚರ್ಯ ಪಡ್ತಾರೆ. ಯಾಕಂದ್ರೆ ಅವರ ಇಂಗ್ಲಿಷ್ ಫ್ಲೂಯೆನ್ಸಿ ತುಂಬ ಚೆನ್ನಾಗಿರತ್ತೆ. ಎಲ್ಲ ಬೇರೆ ಸಾಧುಗಳ ರೀತಿನೇ ಇವರು ಕಾಣಿಸ್ತಾರೆ. ಆದರೆ ಇವರಿಗೆ ಅಪಾರವಾದ ವೈಜ್ಞಾನಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಬುದ್ಧಿವಂತಿಕೆ ಇದೆ. ಇವರ ಹೆಸರು ಅಭಯ್ ಸಿಂಗ್. ಆದರೆ ಹೆಚ್ಚಾಗಿ ಈಗ ಇವರು ಐಐಟಿ ಬಾಬಾ ಅಂತ ಫೇಮಸ್ ಆಗಿದ್ದಾರೆ. ಐಐಟಿ ಬಾಂಬೆ ಇಂದ ಏರೋಸ್ಪೇಸ್ ಎಂಜಿನಿಯರಿಂಗ್ ಪದವಿನ ಪಡೆದಿದ್ದಾರೆ. ಲಕ್ಷಾಂತರ ವಿದ್ಯಾರ್ಥಿಗಳು ಐಐಟಿ ಅಂತ ಸಂಸ್ಥೆಯಲ್ಲಿ ಓದಬೇಕು ಮತ್ತೆ ಒಳ್ಳೆ ಕಾರ್ಪೊರೇಟ್ ಕೆಲಸ ಸಂಪಾದಿಸಬೇಕು ಅಂತ ಆಕಾಂಕ್ಷೆ ಇಟ್ಕೊಂಡಿರ್ತಾರೆ. ಆದರೆ ಅಭಯ್ ಸಿಂಗ್ ಯಾಕೆ ಇದೆಲ್ಲ ಬಿಟ್ಟು ಆಧ್ಯಾತ್ಮದ ದಾರಿ ಹಿಡಿದ್ರು? ಕೆಲವು ವರ್ಷಗಳ ಕಾಲ ಕಾರ್ಪೊರೇಟ್ ಅಲ್ಲಿ ಕೆಲಸ ಮಾಡಿದ ನಂತರ ಅವರ ಪ್ಯಾಷನ್ ಆದ ಫೋಟೋಗ್ರಫಿ ಕಡೆಗೆ ಅವರ ಒಲವು ಬೆಳೆದಿತ್ತೆ. ಟ್ರಾವೆಲಿಂಗ್ ಫೋಟೋಗ್ರಫಿಯಲ್ಲಿ ಪ್ರೊಫೆಷನಲ್ ಕೋರ್ಸ್ ಕೂಡ ಮಾಡ್ತಾರೆ. ಈ ಸಮಯದಲ್ಲಿ ಅವರ ಜೀವನದ ಒಂದು ಹೊಸ ತಿರುವು ಹೊಂದತ್ತೆ. ಅಭಯ್ ಅವರಿಗೆ ಜೀವನದ ತತ್ವ ಆ ಸಮಯದಲ್ಲಿ ಬದಲಾಗೋಕೆ ಶುರುವಾಯಿತು. ಇವರು ಬಾಲ್ಯದಲ್ಲಿ ಕೌಟುಂಬಿಕ ಕಲಹಗಳನ್ನ ನೋಡಿರ್ತಾರೆ. ಹಾಗೆ ಅವರು 4 ವರ್ಷದ ಪ್ರೀತಿಸಿದ ಹುಡುಗಿ ಕೂಡ ಅವರನ್ನ ಬಿಟ್ಟು ಹೋಗಿರ್ತಾರೆ. ಈ ಎಲ್ಲ ಘಟನೆಗಳು ಅವರನ್ನು ಆಧ್ಯಾತ್ಮದ ಕಡೆಗೆ ಸೆಳೆಯುತ್ತೆ. ಆದರೆ ಇವತ್ತಿನ ದಿನ ಅಭಯ್ ಅವರು ಹೇಳೋದು ಏನಂದ್ರೆ, ನಾನು ಇಂಜಿನಿಯರ್ ಅಲ್ಲ, ಫೋಟೋಗ್ರಫರ್ ಅಲ್ಲ, ನಾನು ಕೇವಲ ಶಿವನ ಭಕ್ತ ಮಾತ್ರ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Chennagi Helidri.